ನಗರದ ಅಂಬೇಡ್ಕರ್ ನಗರದಲ್ಲಿ ಪಕ್ಕದ ವಾರ್ಡ್ಗೆ ಮತದಾರರ ಸೇರ್ಪಡೆ ನಗರದ ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ. ನಗರದ ಎಂಎನ್ಹಳ್ಳಿ ರಸ್ತೆಯ ಆರನೇ ವಾರ್ಡ್ನ ಅಂಬೇಡ್ಕರ್ ನಗರದ ಮತದಾರರ ಪಟ್ಟಿಯಿಂದ ಪಕ್ಕದ ವಾರ್ಡ್ಗಳಿಗೆ ಮತದಾರರನ್ನು ಸೇರ್ಪಡೆ ಮಾಡಿರುವುದನ್ನು ಖಂಡಿಸಿ ಮಾದಿಗ ದಂಡೋರ ಕಾರ್ಯಕರ್ತರು ಇಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದರು. ಅಂಬೇಡ್ಕರ್ ನಗರದಲ್ಲಿ ಶೇಕಡ ನೂರರಷ್ಟು ಮತದಾರರು ಪರಿಶಿಷ್ಟ ಜಾತಿ ಸೇರಿದವರಾಗಿದ್ದು, ಒಟ್ಟು ಮೂರು ಸಾವಿರ ಜನಸಂಖ್ಯೆ ಹೊಂದಿದ್ದು, ಬಹುತೇಕರು ಹಮಾಲಿ, ಕೂಲಿ ಕಾರ್ಮಿಕರಾಗಿದ್ದು, ಮತದಾನದ ಕೇಂದ್ರ ನೂರ ಹದಿನೈದು ಬೂತಿನಲ್ಲಿದ್ದ ಮತದಾರರನ್ನು ನೇತಾಜಿ ನಗರ, ಹೊಸ ಏಡಿ ಕಾಲೋನಿ, ಶಿಕ್ಷಕರ ಕಾಲೋನಿ, ಬುಸಾಲ್ಕುಂಟೆ ಮತಗಟ್ಟೆಗಳಿಗೆ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡುವ ಮೂಲಕ ಚುನಾವಣಾ ಅಧಿಕಾರಿಗಳು ಅವೈಜ್ಞಾನಿಕ ಕ್ರಮ ಕೈಗೊಂಡಿದ್ದಾರೆ ಎಂದು ನಗರಸಭಾ ಮಾಜಿ ಸದಸ್ಯ ಎಂಎಸ್ ನಾರಾಯಣಸ್ವಾಮಿ ಆರೋಪಿಸಿದರು.
ಒಂದು ಪ್ರತ್ಯೇಕವಾದಂಥ ಒಂದು ಮತಗಟ್ಟೆ ಇತ್ತು. ಈ ಮತಗಟ್ಟೆಯನ್ನು ನೂರ ಹದಿನೈದು ಮತಗಟ್ಟೆಯನ್ನು ಏನು ಇವಾಗ ನಮ್ಮ ಮುಳಬಾಗಿಲಿನ ಕಂದಾಯ ಇಲಾಖೆಯವರು, ಚುನಾವಣಾ ಅಧಿಕಾರಿಗಳು ಏನು ಸೇರ್ಕೊಂಡು ಆ ಒಂದು ಮತಗಟ್ಟೆಯನ್ನು ತೆಗೆದಾಕಿ ಅಲ್ಲಿರ್ತಕ್ಕಂಥ ಮತದಾರರನ್ನ ಅವರ ಒಂದು ಅಪ್ಪಣೆ ಇಲ್ಲದೆ, ಅವರ ಒಂದು ಒಂದು ಅವರ ಒಂದು ಮಾತನ್ನು ಅವ್ರಿಗೆ ಸೌಜನ್ಯವಾಗಿ ತಿಳಿಸದೆ ಏಕಾಏಕಿ ಅಲ್ಲಿರ್ತಕ್ಕಂಥ ಮತಗಳನ್ನು ಬೇರೆ ಒಂದು ವಾರ್ಡ್ ವಾರ್ಡ್ಗಳಿಗೆ ಏನು ವಿಲೀನಗೊಳಿಸಿದ್ದಾರೆ. ಅಲ್ಲಿರ್ತಕ್ಕಂಥ ಅಂಬೇಡ್ಕರ್ ನಗರದಲ್ಲಿರ್ತಕ್ಕಂಥ ಮತಗಳನ್ನು ಎತ್ತಿ ಬುಸಾಲ್ಕುಂಟೆ, ಗಣೇಶ್ ಪಾಳ್ಯ, ನೇತಾಜಿ ನಗರ, ಹೊಸಾಡಿ ಕಾಲೋನಿ ಹಿಂಗೆ ಒಂದೂವರೆ ಕಿಲೋಮೀಟರ್, ಒಂದು ಒಂದು ಕಿಲೋಮೀಟರ್ ಒಂದೂವರೆ ಕಿಲೋಮೀಟರ್ ದೂರವರೆ ಇರುವಂತಹ ಒಂದು ವಾರ್ಡ್ಗಳಿಗೆ ವಿಲೀನಗೊಳಿಸಿರ್ತಾರೆ. ಈ ಒಂದು ವಾರ್ಡ್ ನಂಬರ್ ಆರು ಅಂಬೇಡ್ಕರ್ ನಗರದಲ್ಲಿರ್ತಕ್ಕಂಥ ಜನರೇನಿದ್ದಾರೆ ಎಲ್ಲ ಕೂಲಿ ಕಾರ್ಮಿಕರು, ಹಮಾಲಿ ಕೆಲಸ ಮಾಡುವವರು ಮತ್ತು ವಿದ್ಯಾ ವಿದ್ಯಾಭ್ಯಾಸ ಕಮ್ಮಿ ಇರ್ತಕ್ಕಂಥ ಒಂದು ಇದಾಗಿರ್ತದೆ. ಅಂತ ಒಂದು ದಲಿತ ಒಂದು ವಾರ್ಡನ್ನ ಈಕೆ ಇವರ ಒಂದು ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಈ ಒಂದು ಮತಗಳನ್ನು ಏನು ವಿಲೀನ ಮಾಡಿ ಬೇರೆ ಒಂದು ಇದಕ್ಕೆ ಹಾಕಿದ್ದಾರೆ. ಇಲ್ಲಿರ್ತಕ್ಕಂಥ ಜನರು ಯಾರು ಅವರ ಮತವನ್ನು ಹುಡ್ಕೊಂಡು ಹೋಗಿ ಎಲ್ಲ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನ ಹುಡ್ಕೊಂಡು ಹೋಗಿ ಅಲ್ಲಿ ಮತ ಚಲಾಯಿಸುವಂತ ಒಂದು ಶಕ್ತಿ ಸಾಮರ್ಥ್ಯ ಇರುವಂತ ವಾರ್ಡ್ ಅವರು ಆಗಿದ್ರೇನು ಅದನ್ನು ನಾವು ಅವರನ್ನ ಅವ್ರಿಗೆ ನಾವು ಬೆಂಬಲ ಸೂಚಿಸ್ತಾ ಇದ್ವಿ. ಆದ್ರೆ ಇವರು ಅಲ್ಲಿರ್ತಕ್ಕಂಥ ವಾರ್ಡ್ಗೆ ಮತ ಹಾಕಲು ಅವರಿಗೆ ಸ್ವಲ್ಪ ವಿದ್ಯಾಭ್ಯಾಸ ಇಲ್ಲದ ಕಾರಣ ತೊಂದರೆಯನ್ನು ಅನುಭವಿಸ್ತಕ್ಕಂಥ ವ್ಯಕ್ತಿಗಳನ್ನು ತಗೊಂಡೋಗಿ ಒಂದೂವರೆ ಕಿಲೋಮೀಟರ್.